ನಮಸ್ತೆ ಹಾಸನ. ಈ ಕಾಲದ ಮಕ್ಕಳಿಗೆ ಆಚಾರ ವಿಚಾರದ ಬಗ್ಗೆನೇ ಗೊತ್ತಿಲ್ಲ. ನಮ್ ಮಕ್ಕಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರನ ತಿಳಿಸೋಕೋಸ್ಕರನೇ ಟಾಮ್ ಅಂಡ್ ಜೆರಿ ಕಿಡ್ಸ್ ಅವರು ಎತ್ತಿನ ಗಾಡಿ ರ್ಯಾಲಿನ ಮಾಡಿದ್ದಾರೆ. ಇದು ನಮ್ಮ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ರ್ಯಾಲಿನ ಇವರು ನಡೆಸ್ತಾ ಇದ್ದಾರೆ.
ನಮಸ್ತೆ ಎಲ್ರಿಗೂ. ಈ ಒಂದು ಹೊಸ ವರ್ಷನ ನಾವು ಟಾಮ್ ಅಂಡ್ ಜೆರಿ ಕಿಡ್ಸ್ ವತಿಯಿಂದ ಈ ಒಂದು ಸುಗ್ಗಿ ಹಬ್ಬ ಇಂದ ನಾವು ಆಚರಿಸ್ತಾ ಇದೀವಿ. ಯಾಕೆಂತಂದ್ರೆ ಈಗಿನ ಕಾಲದಲ್ಲಿ ಎಲ್ಲ ಕೂಡ ಹೊಸ ವರ್ಷನ ಆ, ಈಗ ಜಾನ್ ಫಸ್ಟೇ ಆಚರಿಸ್ತಾರೆ. ನಾವು ಈ ಸುಗ್ಗಿ ಹಬ್ಬ ಇಂದ ಮಕ್ಳುಗಳಿಗೆ ನಮ್ಮ ಆಚಾರ ವಿಚಾರನ ಹೇಳ್ಕೊಡ್ತಾ, ಮತ್ತೆ ಹಾಗೂ ಈ ಒಂದು ಪ್ರೊಸೆಸ್ ಇಂದ ಮಕ್ಳುಗಳು ಆಚಾರ ವಿಚಾರ ಕಲಿಯೋದ್ರಿಂದ ಮೆಚೂರ್ನೆಸ್ ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ. ಮತ್ತೆ ಈ ಎತ್ತಿನ ಗಾಡಿ ಜೊತೆ ಈಗ ನಾವೇನೀಗ ಹೋಗ್ತೀವಿ, ಹಳ್ಳಿ ಮಕ್ಕಳು ಮತ್ತೆ ಸೊಗಡು ಇವೆಲ್ಲ ಮಕ್ಳುಗಳಿಗೆ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶ ಪೂರ್ವಕವಾಗಿ ಆ, ಒಂದು ರೋಡ್ ರ್ಯಾಲಿ ಎಂ ಜಿ ರೋಡಿಂದ ಹಾಗೂ ನಾವು ಪ್ರತಿಯೊಂದು ಒಂದು ತನ್ಯ ಹಾಸ್ಪಿಟಲ್ ಡಾಕ್ಟರ್ಗೆ ವಿಶ್ ಮಾಡಿ ಹಾಗೂ ಶಂಕರಮಠ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡು, ಅದ ನಂತರ ನಾವು ಮತ್ತೆ ಸ್ಕೂಲಿಗೆ ಆಗಮಿಸಿ ಎಲ್ರಿಗೂ ಕೂಡ ಆ, ಒಂದು ಪ್ರಸಾದವನ್ನ ನೀಡಿ ಈ ಒಂದು ಹಬ್ಬವನ್ನ ಆಚರಿಸ್ತಾ ಇದೀವಿ. ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳಿ.
ಶುಭಾಶಯಗಳು. Please visit our school, ma'am, in your free time. It's a token of love. Thank you. Thank you so much.
Kids celebrating Sankranti in a very unique way. All the best, Tom and Jerry. ತುಂಬಾ ಖುಷಿ ಆಗ್ತಾ ಇದೆ. ಸಂಕ್ರಾಂತಿ ಹಬ್ಬನ ಇಷ್ಟು ಆಡಂಬರವಾಗಿ, ಇಷ್ಟು ಯುನೀಕ್ ಆಗಿ ಆಚರಿಸ್ತಾ ಇದ್ದೀರಿ. ಮಕ್ಕಳನ್ನೆಲ್ಲ ಆ ಬುಲಕ್ ಆಟಲ್ಲಿ ಕರ್ಕೊಂಡ್ಬಂದು, ಎತ್ತಿನ ಗಾಡಿಲಿ ಕರ್ಕೊಂಡ್ಬಂದು ಹಳೆ ಸಂಪ್ರದಾಯಗಳನ್ನ ಪರಿಚಯಿಸ್ತಾ ಇದ್ದೀರಿ. ತುಂಬಾ ಖುಷಿ ಆಗ್ತಾ ಇದೆ. All the very best.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Tom and Jerry Kids, hip hip hooray, hip hip hooray.